ಇದು Gautam K S nineteen ninety ಅಕೌಂಟಿಂದ ಬಂದಿದೆ. ಹೇಳು ನಿಂದು, ಓಕೆ. ಹಿಂಗೆ ನೋಡ್ತಾ ಇದ್ರೆ ಓಕೆ. Then ನೋಡಿ ಮೆಸೇಜಸ್. ಸಿ, ಇದು ಯಾರೋ ಬೇರೆ ಹುಡುಗಿಗೆ ಕಳಿಸಿರೋಂಥ ಮೆಸೇಜಸ್ಸು, ಅವರ ಸ್ಟೋರಿಗಳಿಗೆ ಬಂದಂಥ messages. Same same account. See ma'am, ಮೇಲೆ Gautam K S nineteen ninety ಅಂತಲೇ ಇದೆ. ಆ, ನೋಡಿ ನೋಡಿ, ಇದೊಂದು ಹೇಳ್ತೀನಿ. ನನಗೂ ಆ ಅಕೌಂಟಿಂದ ನಾನು ಶೇರ್ ಮಾಡಿದ್ಮೇಲೆ ಬಂದಿರುವಂಥ ಮೆಸೇಜಸ್ಸು, ನನಗೂ ಅಕೌಂಟಿಂದ ಮೆಸೇಜಸ್ ಬಂದಿದೆ. ನಿಮ್ಮ ಸ್ಟೋರಿ ನೋಡಿ ನಾನು ಚೆಕ್ ಮಾಡಿದೆ, ನನಗೂ ಫುಲ್ ಶಾಕು. ನೋಡಿ ನೀವೇ ಏನು ಹೇಳೋದು ಇದಕ್ಕೆ? ಓಕೆ, ಆಯಿತಾ? ಇಲ್ಲಿ ನೋಡಿ. Why am saying because without proof ಯಾರೂ ಮಾತಾಡಲ್ಲ. ಎಷ್ಟೊಂದು ಜನ ಮಾತಾಡ್ತಿದ್ದೀರಾ. ಆ್ಯಂಡ್ that is a ಈ ವ್ಯಕ್ತಿಯ ಒಂದು ಫೇಕ್ ಅಕೌಂಟ್ ಈ ಹೆಸರಲ್ಲಿತ್ತು ಅಂತ ಪರ್ ಹೇಳ್ತಿದ್ದೆ. ನಾನು ಹೇಳ್ತಿಲ್ಲ ಇಲ್ಲಿ, ನಾನು ಹೇಳ್ತಿಲ್ಲ. ಸೊ ನಿಮಗೆ ಕ್ವಶನ್ ಮಾಡೋ ಹಕ್ಕಿರೋದು, ನನಗೆ ಕ್ವಶನ್ ಮಾಡೋ ಹಕ್ಕಲ್ಲ. ನಾನು ನನಗೆ ಆದಂಥ ಒಂದು ಎಕ್ಸ್ಪೀರಿಯನ್ಸ್, ನನ್ನ ಒಂದು ಬ್ಲಾಕ್ ಲಿಸ್ಟಲ್ಲಿ ಇದೆ ಅಂದರೆ ಕೆಟ್ಟದಾಗಿ ಮೆಸೇಜ್ ಬಂದಿದೆ ಅಂತ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾರನ್ನ ಕ್ವಶನ್ ಮಾಡೋಕ್ಕೆ ಅಧಿಕಾರ ಇದೆ ಅಂತಂದರೆ ಸೈಬರ್ ಕ್ರೈಮ್ ಅವ್ರಿಗೆ. Gautam underscore K S nineteen ninety account ಯಾರ್ದು ಆ್ಯಂಡ್ ಯಾವಾಗ ಲಾಗಿನ್ ಆಗಿದ್ದದು, ಯಾವಾಗ ಕ್ರಿಯೇಟ್ ಆಗಿದ್ದು. ಇದೇ ಒಂದು ಜಿ ಆ, ಇವಾಗ ಗೂಗಲ್ ಎವಿಡೆನ್ಸ್ಗೆ ಹೋದರೆ ಮೇಡಮ್, ಈ ಒಂದು ಜಿಮೇಲ್ I ಡಿಯಲ್ಲಿ ಯಾ ಎಷ್ಟು ಅಕೌಂಟ್ಸ್ ಇದೆ ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಯಾರ್ಯಾರಿಗೆ ಏನೇನು ಮೆಸೇಜ್ ಹೋಗಿದೆ ಅದು ಈಸಿಯಾಗಿ ಬರುತ್ತಲ್ಲ ಮೇಡಮ್ ಆಚೆಗೆ. ಸೊ ಇವಾಗ ನೀವು ನಾನು ಈ ಪ್ರಶ್ನೆ ಕೇಳುವಾಗ ಹೇಳ್ಬೋದು, ತನಿಖೆ ನಡೀತಿರ್ಬೇಕಾದ್ರೆ ಇದೆಲ್ಲ ಹೆಂಗಾಗುತ್ತೆ ಅಂತ. Vijayavani ಕವರ್ ಪಿಕ್ಚರ್ಗೆ ಹಾಕಿದ್ದೀರಾ, ಅದ್ರಲ್ಲಿ ನೋಡಿದೆ, ಚೆನ್ನಾಗಿರೋ ಪಿಕ್ಚರ್ ತಗೊಂಡಿದ್ದೀರಾ. I was so happy, at least ಒಂದು ಸೆನ್ಸಿಬಲ್ ಆಗಿದ್ದಾರೆ, ಏನೋ ಒಂದು ಒಳ್ಳೆ ಪಿಕ್ಚರ್ ತೊಗೊಂಡಿದ್ದಾರೆ ಅಂತ. ಬಟ್ ಯೂಶಲಿ ಯಾರಾದರೂ ನ್ಯೂಸ್ ಹಾಕಬೇಕಾದ್ರೆ ತಮ್ನೇಲ್ ಒಂದಿರುತ್ತೆ, ಆ ನ್ಯೂಸ್ಗೆ ಸಂಬಂಧಪಟ್ಟಿಲ್ದಿರೋ ಅಂತ ಒಂದು ಪಿಕ್ಚರ್ ನಮ್ಮದು ತೊಗೊಂಡಿರ್ತಾರೆ ಇನ್ಸ್ಟಾಗ್ರಾಮಿಂದ. That is wrong ಅಂತ ಹೇಳ್ತಾ ಇದ್ದೀನಿ. So before you are posting something, ask the concerned person, because ನಾವೇ ಆ ವಿಡಿಯೋದಲ್ಲಿ ಇರೋದು ಅಥವಾ.